ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಮಾನಸ ಸರೋವರ ಮತ್ತು ಕೈಲಾಸ ಪರ್ವತದ ಬಗ್ಗೆ ಕುರಿತು ಚಿಂತನೆ ಮಾಡೋಣ. ಭವ್ಯ ಪ್ರಕೃತಿಯ ವಿಸ್ಮಯ ಲೀಲಾಕ್ಷೇತ್ರ ಮಾನಸ ಸರೋವರ. ಇದು ಸಮಸ್ತ ಮಾನವ ಕುಲವನ್ನೇ ಆಕರ್ಷಿಸುವ ಪಾವನ ಕ್ಷೇತ್ರವಾಗಿದೆ. ವೈಶ್ವಿಕ ಶಕ್ತಿಯ ಆಶ್ಚರ್ಯಕರ ಮಾನಸ ಸರೋವರದ ದಿವ್ಯ ದರ್ಶನ ಸರ್ವಧರ್ಮದವರಿಗೂ ಪರಮಪ್ರಿಯವಾಗಿದೆ. ಇಷ್ಟೇ ಏಕೆ, ದೇವಾದಿದೇವ ಮಹಾದೇವ ಶಿವಪಾರ್ವತಿಯರ ತಪೋಭೂಮಿಯಾಗಿದೆ. ಎಂತಲೇ ಇದು ಆಧ್ಯಾತ್ಮಿಕ ಸಾಧನೆಯ ಮೇರುಗಿರಿ, ಸಮಸ್ತ ತೀರ್ಥಗಳಲ್ಲಿ ಶ್ರೇಷ್ಠ ತೀರ್ಥ ಸ್ಥಾನವಾಗಿದೆ. ಯಾಕೆಂದರೆ ಒಂದು ಸಲ ಸಮಸ್ತ ದೇವತೆಗಳು ವಿಮಲ ಮಾನಸದಲ್ಲಿ ವಾಸ ಮಾಡುವ ಪರಮ ಪವಿತ್ರ ಶಿವನ ದರ್ಶನಕ್ಕೆ ಅಲ್ಲಿಗೆ ಬರುತ್ತಾರೆ. ಆಗ ಅವರೆಲ್ಲರೂ ಶುದ್ಧಿಯಾಗಿ ತಪೋನಿಧಿಯಾದ ಮಹಾಶಿವನ ಸನ್ನಿಧಿಗೆ ಬರಲಿಕ್ಕೆ ಸೃಷ್ಟಿಕರ್ತನಾದ ಬ್ರಹ್ಮದೇವನು ತನ್ನ ಸ್ವಯಂ ಇಚ್ಛೆಯಿಂದ ಮನಃಪೂರ್ವಕವಾಗಿ ಪವಿತ್ರ ಸರೋವರವನ್ನು ನಿರ್ಮಿಸಿದನು. ಆಗ ಸರ್ವದೇವತೆಗಳು ಆ ದೇವಗಂಗೆಯಲ್ಲಿ ಮಿಂದು ಶಿವನ ದರ್ಶನವನ್ನು ಪಡೆದು ಕೃತಾರ್ಥರಾದರು ಎಂಬ ಪ್ರತೀತಿ ಇದೆ. ಆದ್ದರಿಂದ ಅಂದಿನಿಂದ ಈ ಪವಿತ್ರ ಸರೋವರದಲ್ಲಿ ಸ್ನಾನ ಮಾಡಿ ಮುಗಿಲೆತ್ತರದ ಶಿವಲಿಂಗಾಕಾರದ ಪರ್ವತದ ದರ್ಶನ ಮಾಡಿದರೆ ಸಮಸ್ತ ಪಾಪಗಳಿಂದ ವ್ಯಕ್ತಿ ಮುಕ್ತನಾಗುತ್ತಾನೆ ಮತ್ತು ನಮ್ಮ ಶರೀರ ಮನಬುದ್ಧಿಗಳು ನಿರ್ಮಲಗೊಂಡು ಸರ್ವೇಂದ್ರಿಯಗಳು ಸಬಲಗೊಳ್ಳುತ್ತವೆ. ಯಾಕೆಂದರೆ ಇದು ಅತೀಂದ್ರಿಯ ಅಮಾನುಷ ಶಕ್ತಿ ದ್ರಾಕ್ಷಾಯಣಿಯ ಶಕ್ತಿಪೀಠ ಮತ್ತು ಶಿವನಿಂದ ವರ ಅನುಗ್ರಹ ಪಡೆದ ಭಸ್ಮಾಸುರನನ್ನು ವಿಷ್ಣು ಪರಮಾತ್ಮನು ಸುಂದರ ಮೋಹಿನಿಯ ರೂಪ ಧರಿಸಿ ತನ್ನ ನೃತ್ಯ ನಾಟ್ಯಗಳಿಂದ ಭಸ್ಮಾಸುರನನ್ನು ಸಂಮೋಹನ ವಿದ್ಯೆಯಿಂದ ನಾಶಗೊಳಿಸಿದ ವಿಷ್ಣುವಿನ ಲೀಲಾಕ್ಷೇತ್ರವಿದು. ಸರ್ವಜ್ಞನಾದ ಶಿವನು ಕಾರ್ತಿಕೇಯ ಮತ್ತು ಗಣಪತಿಗೆ ದಿವ್ಯ ಜ್ಞಾನೋಪದೇಶ ನೀಡಿದ ಸ್ಥಳವಿದು. ಎಂತಲೇ ಇದು ದೇವಭೂಮಿ, ಪರಮ ಪವಿತ್ರ ಪುಣ್ಯಭೂಮಿ. ವಿಶ್ವದಲ್ಲಿಯೇ ಸಾಂಸ್ಕೃತಿಕ ಶ್ರೀಮಂತ ರಾಷ್ಟ್ರವೆಂದು ಪ್ರಸಿದ್ಧವಾದ ಪ್ರಾಚೀನ ಭಾರತದ ಧರ್ಮಗ್ರಂಥಗಳಾದ ಋಗ್ವೇದದಲ್ಲಿ ಮಾನಸ ಸರೋವರದ ಬಗ್ಗೆ ಹೀಗೆ ಹೇಳಿದ್ದಾರೆ. ಇದು ಯೋಗೀಶ್ವರನಾದ ಶಿವನ ಪರಂಧಾಮ, ಸಮಸ್ತ ಪರ್ವತಗಳಲ್ಲಿ ಮೇರುಶೈಲ ಶಿಖರ, ಆಧ್ಯಾತ್ಮಿಕ ಶಕ್ತಿಯ ಮೇರುಗಿರಿ, ಅಂತರ್ಯಾಮಿ ಶಿವನು ಮಹಾಸಮಾಧಿಯಲ್ಲಿ ತಲ್ಲೀನವಾದ ತಪಸ್ಥಲ. ಇದು ಭೂಕೈಲಾಸ, ದಿವ್ಯ ಪ್ರಕೃತಿಯ ಅವರ್ಣನೀಯ ಅನುಭೂತಿ. ಆದ್ದರಿಂದ ವಿಸ್ಮಯ ಅಲೋಕ ಜಗತ್ತಿನ ದಿವ್ಯಾನುಭವ ಉಂಟು ಮಾಡುತ್ತದೆ. ಆದ್ದರಿಂದ ಯುಗಪುರುಷನಾದ ಜ್ಯೋತಿರ್ಮಯ ಶಿವ ಎಂದರೆ ಶುಭ ಮಂಗಲ ಊರ್ಜಾಶಕ್ತಿಯ ಪ್ರತೀಕ. ಆ ಮಹಾಪುರುಷನ ದಿವ್ಯ ನಾಮವೇ ಸತ್ಯಂ ಶಿವಂ ಸುಂದರಂ.
ಮತ್ತು ಸಾಕಾರ ನಿರಾಕಾರ ಸ್ವರೂಪನು, ಅವರ್ಣನೀಯನು. ಇಷ್ಟೇ ಏಕೆ, ಮಾನವ ಕುಲದ ಅಂತಃಶಕ್ತಿಯ ಪುನರುತ್ಥಾನಕ್ಕಾಗಿ ಅವತರಿಸಿದ ಪುರುಷೋತ್ತಮನ ನೀತಿ ಮೌಲ್ಯಗಳನ್ನು ಒಳಗೊಂಡ ರಾಮಾಯಣ ಮತ್ತು ಸಾಧು ಸಜ್ಜನರ ಸಂರಕ್ಷಣೆ, ಅಧರ್ಮ ಅನೀತಿಗಳನ್ನು ಅಳಿಸಿ ಧರ್ಮಸ್ಥಾಪನೆ ಮಾಡಿದ ಶ್ರೀಕೃಷ್ಣನ ದಿವ್ಯೋಪದೇಶ ಮಹಾಭಾರತದಲ್ಲಿಯೂ ಕೂಡ ಮಾನಸ ಸರೋವರದ ಬಗ್ಗೆ ಉಲ್ಲೇಖನಗಳಿವೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಮಾನಸ ಸರೋವರ ಪವಿತ್ರ ತೀರ್ಥಕ್ಷೇತ್ರವೆಂದು ವಿಶ್ವದಲ್ಲಿ ಪ್ರಸಿದ್ಧಿ ಪಡೆದಿದೆ. ಈ ಕಠಿಣವಾದ ದುರ್ಗಮ ಯಾತ್ರೆಯನ್ನು ಯಾರು ಮಾಡಲಿಕ್ಕೆ ತಮ್ಮ ಸಂಕಲ್ಪ ಶಕ್ತಿ, ಆಸ್ಥಾ ಭಾವ ಮತ್ತು ಶ್ರದ್ಧೆ ನಿಷ್ಠೆಯಿಂದ ಹೋಗಿ ಪವಿತ್ರ ಮಾನಸ ಸರೋವರದಲ್ಲಿ ಸ್ನಾನ ಮಾಡುತ್ತಾರೆ, ಅವರಿಗೆ ತಕ್ಷಣ ದಣಿವೆ ಆಯಾಸಗಳು ನಿವಾರಣೆಗೊಳ್ಳುತ್ತವೆ ಮತ್ತು ಸರ್ವ ದುಃಖಗಳು, ಮಾಯಾ ಮಲತ್ರಯಗಳು, ಅಜ್ಞಾನ ಅಂಧಕಾರಗಳು ದೂರವಾಗಿ ದಿವ್ಯ ಜ್ಞಾನೋದಯವಾಗುತ್ತದೆ. ಇದು ಮಾನಸ ಸರೋವರದ ಮಹಿಮೆ. ವೈವಿಧ್ಯಮಯ ಪ್ರಕೃತಿ ಮಾತೆಯ ವನಸಿರಿ, ಭೋರ್ಗರೆಯುವ ನಿರಂತರ ಹರಿಯುವ ದೇವಗಂಗೆಯ ಹಿಮಜಲ, ಸುತ್ತಮುತ್ತೆಲ್ಲ ಬರ್ಪಿನ ಪರ್ವತಗಳು, ತಂಪಾದ ಗಾಳಿ ಮೈ ಮನಗಳಿಗೆ ಸ್ಪರ್ಶವಾದಾಗ ಆಗ ಶಿವಸ್ಪರ್ಶಾನುಭೂತಿಯಾಗುತ್ತದೆ. ಅಮೃತದಾಯಿನಿ ಮಾನಸ ತೀರ್ಥಕ್ಕೆ ಹೋಗುವ ಮುನ್ನ ನಮ್ಮ ಶರೀರವನ್ನು ಸಶಕ್ತಗೊಳಿಸಲಿಕ್ಕೆ ಪ್ರತಿನಿತ್ಯ ವಾಯುವಿಹಾರ, ಯೋಗಾಸನ, ಧ್ಯಾನ ಪ್ರಾಣಾಯಾಮಾದಿಗಳನ್ನು ಅವಶ್ಯ ಮಾಡಲೇಬೇಕಾಗುತ್ತದೆ. ಮತ್ತು ನಮ್ಮ ಮನಬುದ್ಧಿಗಳಲ್ಲಿ ಸಕಾರಾತ್ಮಕ ಚಿಂತನ, ದೃಢನಿಶ್ಚಯ, ಧೈರ್ಯ, ಆತ್ಮವಿಶ್ವಾಸ ಹೊಂದಿರಬೇಕು. ಹಾಗೆ ಸಾತ್ವಿಕ ಆಹಾರ ಸೇವನೆ, ಶಿವೋಪಾಸನ, ಮಂತ್ರಧ್ಯಾನವನ್ನು ಆಸ್ಥಾಭಾವದಿಂದ ನಿರಂತರ ಸಾಧನ ಮಾಡಬೇಕು. ಯಾಕೆಂದರೆ ಯಾವುದೇ ಸಾಧನೆಯಲ್ಲಿ ಯಶಸ್ವಿ ಪಡೆಯಬೇಕಾದರೆ ನಿರಂತರ ಕಠಿಣ ಸಾಧನೆ ದೀರ್ಘಕಾಲದವರೆಗೆ ಪ್ರಯತ್ನಪೂರ್ವಕ ಮಾಡಲೇಬೇಕಾಗುತ್ತದೆ. ನಮ್ಮ ಮನಸ್ಸು ಒಂದು ಕಾಮಧೇನು. ನಾವು ಏನನ್ನು ಬಯಸುತ್ತೇವೆ, ಯಾವ ವಿಚಾರ ಚಿಂತನ ಮಾಡುತ್ತೇವೆ, ಹಾಗೇ ನಮ್ಮ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ. ಆದ್ದರಿಂದ ಯಾವಾಗಲೂ ಸಕಾರಾತ್ಮಕ ಚಿಂತನೆ ಮಾಡಬೇಕು. ಇದರಿಂದ ನಮ್ಮ ಆಂತರಿಕ ಶುಚಿ, ಶರೀರೇಂದ್ರಿಯ ಪ್ರಸನ್ನತೆ, ಆತ್ಮಸಂತೃಪ್ತಿ ದೊರಕುತ್ತದೆ. ಸಮಸ್ತ ಜೀವಜಂತುಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾಗಿದೆ. ನಮ್ಮಲ್ಲಿ ಇಂದ್ರಿಯ ಮತ್ತು ಅತೀಂದ್ರಿಯ ಶಕ್ತಿಗಳಿವೆ. ಇವುಗಳ ಸಹಾಯದಿಂದ ಈ ಬೃಹತ್ ವಿಶ್ವ ಮತ್ತು ವಿಶ್ವಾತೀತವಾದ ಪರಮ ಸತ್ಯವನ್ನು ಅನುಭವಿಸಬಹುದು. ಎಂತಲೇ ದೇಶಗಳನ್ನು ಸುತ್ತುವುದು, ಕೋಶಗಳನ್ನು ಓದುವುದರಿಂದ ನಮ್ಮ ಮತಿಮನಗಳು ವಿಶಾಲಗೊಳ್ಳುತ್ತವೆ.
ಜೀವನ ಒಂದು ದಿವ್ಯಯಾತ್ರೆ. ಪ್ರತಿಯೊಂದು ಜೀವಿಗಳಿಗೆ ಬಾಲ್ಯ, ಯೌವನ, ವೃದ್ಧಾಪ್ಯ, ಮರಣ ಇವು ನಾಲ್ಕು ಅವಸ್ಥೆಗಳು. ಆದರೆ ಮನುಷ್ಯ ತನ್ನ ಯೌವನ ಅವಸ್ಥೆಯಲ್ಲಿ ಅಸಾಧ್ಯ ಕಾರ್ಯಗಳನ್ನು ಮಾಡಲಿಕ್ಕೆ ದೇಹದಲ್ಲಿ ಬಲ, ಇಂದ್ರಿಯಗಳಲ್ಲಿ ಪುಷ್ಟಿ, ಸ್ಮರಣ ಸಾಮರ್ಥ್ಯ ಇರುವಾಗಲೇ ಪರ್ವತಾರೋಹಣ, ಕಠಿಣ ಯೋಗಾಭ್ಯಾಸ, ಸಮಸ್ತ ವಿಶ್ವದ ಜ್ಞಾನ ಸಂಗ್ರಹ ಮತ್ತು ಆತ್ಮೀಯ ಮಿತ್ರರನ್ನು ಗಳಿಸಿ ಧರ್ಮ, ಅರ್ಥ, ಕಾಮಗಳನ್ನು ಸಂಪಾದಿಸಿ ಸಂತೋಷವಾಗಿರಬೇಕು. ಇದು ಜೀವನದ ಪರಮಧ್ಯೇಯ. ಆದಿಯೋಗಿ ಶಿವನು ಈ ಭೂಮಂಡಲದಲ್ಲಿ ಅತಿ ಎತ್ತರವಾದ ಕೇದಾರ್ನಾಥ್, ಅಮರ್ನಾಥ್, ಮಣಿಮಹೇಶ್, ಮಾನಸ ಸರೋವರ, ಕಿನ್ನರ kailash, ಶ್ರೀಕಂಠ ಮಹಾದೇವ್, ಆದಿ kailash, ಹೀಗೆ ಮಾನಸ ಸರೋವರ ರುದ್ರಪ್ರಯಾಗದಲ್ಲಿ ಅಂತರ್ಧ್ಯಾನಾವಸ್ಥೆ ಸಮಾಧಿಯಲ್ಲಿ ಮಗ್ನನಾಗಿದ್ದಾನೆ. ಆ ಮಹಾಶಿವನು ಯೋಗ ನಿದ್ರೆಯಿಂದ ಉತ್ಥಾನವಾದ ಬಳಿಕ ಅತ್ಯಂತ ಸಂತೋಷದಿಂದ ತನ್ನಲ್ಲಿರುವ ಅಲೌಕಿಕ ಶಕ್ತಿಯ ಡಮರುಗ ನಾದವನ್ನು ನುಡಿಸಿದಾಗ ಸಂಸ್ಕೃತ ವ್ಯಾಕರಣ, ಹಾಗೆ ನಟರಾಜನಾಗಿ ಶಿವತಾಂಡವ ನೃತ್ಯ ಮಾಡಿದಾಗ ಶಿವಸೂತ್ರ, ಜಗದೋದ್ಧಾರಕ್ಕಾಗಿ ನಮಗೆಲ್ಲ ಸಂಗೀತ ಸಾಹಿತ್ಯ ಕಲೆಗಳನ್ನು ಅನುಗ್ರಹಿಸಿದ ಆದಿಗುರುವಾಗಿದ್ದಾನೆ. ಜ್ಯೋತಿರ್ಮಯ ಶಿವನು ನಮಗೆ ಅನುಗ್ರಹಿಸಿದ ಹಠಯೋಗ, ತಂತ್ರವಿದ್ಯೆ ಕಲಿಸಿ ಸಮಸ್ತ ಮಾನವನ ಜೀವನ ಸರ್ವಾಂಗೀಣ ವಿಕಾಸಕ್ಕೆ ಶ್ರೋತವ್ಯ ಶಕ್ತಿಯಾಗಿದ್ದಾನೆ. ಎಂತಲೇ ಕರುಣಾಮಯಿ ಶಿವನು ಎತ್ತರವಾದ ನಿರ್ಜನ ಬರ್ಪಿನ ಪರ್ವತಗಳಲ್ಲಿ ಘನಘೋರ ತಪಸ್ಸು ಮಾಡಬಲ್ಲ ಮತ್ತು ಜನಸಾಮಾನ್ಯರ ಬದುಕಿನ ವಿಕಾಸಕ್ಕೆ ಅನೇಕ ಬಗೆ ಬಗೆಯ ಪ್ರಥಮ ಶಿಕ್ಷಣ ನೀಡಿ ಸರ್ವಜ್ಞನ ಮಹಿಮೆ ಅನಂತ ಅಪಾರ. ಎಂತಲೇ ಆ ಸರ್ವೇಶ್ವರ ಶಿವನ ಲೀಲೆಗಳು ಅನಂತ ಅವರ್ಣನೀಯ. ಯಾಕೆಂದರೆ ಅಸುರ, ಕಿನ್ನರ, ಮಾನವ, ದಾನವ, ದೇವತೆಗಳಿಂದಲೂ ಪೂಜಿತನು ಮತ್ತು ಸಮಸ್ತ ಲೋಕಗಳ ನಿಯಂತೃ ಶಕ್ತಿ, ಸರ್ವಜೀವಿಗಳ ಪ್ರೇರಕ ಶಕ್ತಿ ಅರ್ಧನಾರೀಶ್ವರ ಪಶುಪತಿನಾಥ ಮಹಾಶಿವನಾಗಿದ್ದಾನೆ. ಆದರೂ ಅತ್ಯಂತ ಸರಳನು, ಸುಲಭನು ಮತ್ತು ಅತ್ಯಂತ ಕಠಿಣನು. ನಮ್ಮ ದೃಢಭಕ್ತಿ, ಅಚಲ ವಿಶ್ವಾಸವನ್ನು ಪರೀಕ್ಷಿಸಿ ನಮ್ಮನ್ನು ಇಷ್ಟಾರ್ಥಗಳನ್ನು ಪೂರೈಸಿ ಅನುಗ್ರಹಿಸುವ ಮಹಾದೇವನಾಗಿದ್ದಾನೆ. ಶಿವನ ದಿವ್ಯ ಶಕ್ತಿಯ ಕೇಂದ್ರವಾದ ಈ ಮಾನಸ ಸರೋವರ ಆಧ್ಯಾತ್ಮಿಕ ಸಿದ್ಧಭೂಮಿಯಾಗಿದೆ. ರಹಸ್ಯಮಯ ವಿಶ್ವಾಂತರ್ಯಾಮಿ ಶಿವನು ಸಾಕಾರ ಸ್ವರೂಪದಲ್ಲಿ ಜಡೆಯಲ್ಲಿ ಗಂಗೆ, ಮಸ್ತಕದಲ್ಲಿ ಶೀತಲ ಚಂದ್ರಮ, ಹಣೆಯಲ್ಲಿ ಭಸ್ಮ, ಆಜ್ಞಾಚಕ್ರದ ಸ್ಥಾನದಲ್ಲಿ ತ್ರಿನೇತ್ರ, ಕೊರಳಲ್ಲಿ ರುದ್ರಾಕ್ಷಿ, ಸರ್ಪದ ಮಾಲ, ಕಂಠದಲ್ಲಿ ವಿಷ, ಹಸ್ತದಲ್ಲಿ ಢಮರುಗ ಮತ್ತು ತ್ರಿಶೂಲ, ಶರೀರದ ತುಂಬ ಚಿತಾಭಸ್ಮ, ಚರ್ಮಾಂಬರದ ಆಭೂಷಣ, ನಂದಿ ವಾಹನ ಮತ್ತು ಧ್ಯಾನ ಸಮಾಧಿಯಲ್ಲಿ ಮಗ್ನನಾಗಿ ಸರ್ವವನ್ನು ತಿಳಿಯುವ ಸರ್ವೇಶ್ವರನಾಗಿದ್ದಾನೆ.
ಆದ್ದರಿಂದ ಶಿವ ಎಂದರೆ ರೋಮ ರೋಮಗಳೆಲ್ಲ ಪ್ರಸನ್ನಗೊಳ್ಳುತ್ತವೆ. ಇಂಥ ಮಹಾಶಿವನು ವಾಸಿಸುವ ಅಲೌಕಿಕ ಜಗತ್ತು ಎಂದರೆ ಮಾನಸ ಸರೋವರ. ಇದು ಶಿವನಗರಿ. ಇಲ್ಲಿರುವ ಮಣ್ಣಿನ ಕಣಕಣಗಳಲ್ಲಿ, ಪವಿತ್ರ ನಿರ್ಮಲ ಜಲದಲ್ಲಿ, ತಂಪಾದ ಶೀತಲ ಗಾಳಿಯಲ್ಲಿ, ಬಣ್ಣ ಬಣ್ಣದ ಸೂರ್ಯನ ರಶ್ಮಿಯ ಕಿರಣಗಳಲ್ಲಿ, ಶೋಭಾಯಮಾನವಾಗಿ ಹೊಳೆಯುವ ಬಣ್ಣ ಬಣ್ಣದ ಪರ್ವತಗಳಲ್ಲಿ, ಆಕಾಶದಿಂದ ಧಾರಾಕಾರವಾಗಿ ಬೀಳುವ ಬರ್ಪಿನ ಹನಿಗಳಲ್ಲಿ, ಮುಗಿಲೆತ್ತರಕ್ಕೆ ಬೆಳೆದು ನಿಂತ ಹಿಮದ ಪರ್ವತಗಳಲ್ಲಿ, ಕ್ಷಣ ಕ್ಷಣಕ್ಕೆ ಪರಿವರ್ತನೆಗೊಳ್ಳುವ ಅದ್ಭುತ ಪ್ರಕೃತಿಯ ವಾತಾವರಣದಲ್ಲಿ, ನಮ್ಮ ಸಮೀಪದಲ್ಲಿ ಕಂಗೊಳಿಸುವ ಚಂದ್ರಮನ ಬೆಳದಿಂಗಳ ಕಿರಣಗಳಲ್ಲಿ, ಅನಂತಾಕಾಶದಲ್ಲಿ ದೇವತೆಗಳಾಗಿ ಹೊಳೆಯುವ ಅಗಣಿತ ನಕ್ಷತ್ರಗಳಲ್ಲಿ, ವನಸ್ಪತಿಯ ದಿವ್ಯ ಔಷಧಗಳಲ್ಲಿ ಆ ದಿವ್ಯ ಪರಶಿವನ ಅನುಭೂತಿಯಾಗುತ್ತದೆ. ಹೀಗೆ ಮಾನಸ ಸರೋವರದ ಯಾತ್ರಿಕರಿಗೆ ಅದ್ಭುತ ಅನುಭೂತಿಗಳಾಗುತ್ತವೆ. ಆ ಆಶ್ಚರ್ಯಕರ ಅದ್ಭುತ ರಹಸ್ಯಗಳನ್ನು ಶಬ್ದಗಳಿಂದ ವರ್ಣಿಸಲು ಅಸಾಧ್ಯ. ಇದೊಂದು ಅಪೌರುಷೇಯ ಅನುಭೂತಿ. ಈ ಭೂಮಿಯಲ್ಲಿ ಇಂಥ ಅದ್ಭುತ ಲೀಲೆಗಳನ್ನು ನೋಡುವುದೇ ಮಾನವ ಜನ್ಮದ ಸೌಭಾಗ್ಯ. ನಮ್ಮ ಜೀವನದ ಸುದೀರ್ಘ ಯಾತ್ರೆಯಲ್ಲಿ ಮಾನಸ ಸರೋವರದ ದರ್ಶನವೂ ಒಂದು ಅವಿಸ್ಮರಣೀಯ. ಈ ತಪೋಭೂಮಿಗೆ ನಾವು ಹೋಗಬೇಕಾದರೆ ಆ ಪರಶಿವನ ಆಜ್ಞಾ ಅನುಮತಿ ಅವಶ್ಯ ಬೇಕಾಗುತ್ತದೆ. ಆಗ ನಾವು ಸುಲಭವಾಗಿ ಯಶಸ್ವಿಯಾಗಿ ಸಂಪೂರ್ಣ ಪಾವನ ಯಾತ್ರೆ ಮಾಡಿಕೊಂಡು ಬರುತ್ತೇವೆ. ದೈವಿ ಶಕ್ತಿಯ ಪ್ರಕೃತಿಯ ಅದ್ಭುತ ಚಮತ್ಕಾರ ಲೀಲೆಗಳನ್ನು ನೋಡಲಿಕ್ಕೆ ಶುಭಯೋಗ ಬರಬೇಕಾಗುತ್ತದೆ. ಇದಕ್ಕೆಲ್ಲ ಶಿವಕೃಪೆ, ಗುರುಕೃಪೆ ದೊರಕಬೇಕು. ಯಾಕೆಂದರೆ ಶಿವಕೃಪೆಯಿಂದ ಮಾನವ ಜನ್ಮ ಸಿಗುತ್ತದೆ. ಗುರುಕೃಪೆಯಿಂದ ಮಾನವ ಮಹಾದೇವನ ಸ್ವರೂಪ ತನ್ನ ವಿಮಲ ಮಾನಸದಲ್ಲಿ ಆತ್ಮಾಭಿರಾಮನನ್ನು ಅರಿತು ಭವಮುಕ್ತನಾಗುತ್ತಾನೆ. ಇದೇ ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ. ಇದು ನಿಷ್ಕಾಮ ಕರ್ಮಯೋಗದ ಪ್ರತಿಫಲ. ಇಂಥ ಮಾನಸ ಸರೋವರದ ದಿವ್ಯ ದೈವಿ ಶಕ್ತಿಯ ವೈಭವ ನೋಡುವುದರಿಂದ ಮನುಷ್ಯನ ಅಹಂಕಾರ ನಾಶವಾಗುತ್ತದೆ. ಯಾಕೆಂದರೆ ಮಾನವನ ಶಕ್ತಿ ಪರಿಮಿತ. ಆದರೂ ನಾನು ನನ್ನದೆಂಬ ಅಭಿಮಾನವುಳ್ಳ ಜೀವಾತ್ಮನಿಗೆ ವಿಶೇಷ ಜ್ಞಾನೋದಯವಾಗುತ್ತದೆ. ಇದು ಸಹಸ್ರಾರು ಯುಗಗಳಿಂದ ಸಚೇತನವಾಗಿರುವ ಹಲವಾರು ವಿಸ್ಮಯ ರಹಸ್ಯಗಳನ್ನೊಳಗೊಂಡಿದೆ ಮತ್ತು ಔಷಧೀಯ ಗುಣವುಳ್ಳ ಅಮೃತಜಲ ಮಾನಸ ಸರೋವರ ಅಲೌಕಿಕ ಕ್ಷೇತ್ರವಾಗಿದೆ ಎಂಬ ದಿವ್ಯಾನುಭೂತಿಯಾಗುತ್ತದೆ. ರುದ್ರರೂಪದ ಶಿವನು ಸರ್ವವ್ಯಾಪಕ. ಅವನು ಅನಂತಕೋಟಿ ಬ್ರಹ್ಮಾಂಡಗಳು ರಚಿಸಬಲ್ಲ ಮತ್ತು ನಿರಾಕಾರ ರೂಪನಾಗಿ ಸರ್ವಲೋಕಗಳಿಗೂ ಸಾಕ್ಷಿಯಾಗಿಯೂ ಇರಬಲ್ಲ. ಹೇಗೆಂದರೆ ಕಣ್ಣಿಲ್ಲ, ಅವನು ಸರ್ವವನ್ನೂ ನೋಡಬಲ್ಲ. ಕಿವಿಯಿಲ್ಲ, ಸಮಸ್ತ ಲೋಕಾದಿ ಲೋಕಗಳಲ್ಲಿ ನಡೆಯುವ ಕ್ರಿಯೆಗಳೆಲ್ಲ ಕೇಳಬಲ್ಲ. ಕೈಯಿಲ್ಲ, ಆದರೂ ಸಹಸ್ರಾರು ಕೈಗಳಿಂದ ಅವ್ಯಕ್ತ ರೂಪದಿಂದ ಅಸಾಧ್ಯ ಕಾರ್ಯಗಳನ್ನು ಮಾಡಬಲ್ಲ. ಪರಿಮಿತ ಮನವಿಲ್ಲ, ಆದರೂ ವಿಶ್ವದ ಸೂಕ್ಷ್ಮಾತಿ ಸೂಕ್ಷ್ಮ ತತ್ವಗಳನ್ನು ತಿಳಿಯಬಲ್ಲ.
ಕಾಲಿಲ್ಲ ಮಾನವನಂತೆ, ಆದರೂ ಸರ್ವಸ್ಥಾನಗಳಲ್ಲಿ ಮೊದಲೇ ಅವನು ನಿಂತಿರುತ್ತಾನೆ. ಹೀಗೆ ಇಂದ್ರಿಯಾತೀತ ವೈಶ್ವಿಕ ಶಕ್ತಿಯಿಂದ ಅದ್ವಿತೀಯ ಕಾರ್ಯ ಆ ಶಿವನಿಂದಲೇ ನಡೆಯುತ್ತದೆ. ಇಷ್ಟೇ ಏಕೆ, ಸರ್ವರ ಮಾನಸ ಮಂದಿರದಲ್ಲಿ ಆ ಶಿವನೇ ತುಂಬಿದ್ದರೂ ಅವನು ಕಾಣನು. ಆದರೆ ನೋಡಲಿಕ್ಕೆ ದಿವ್ಯ ದೃಷ್ಟಿ ಬೇಕು. ದೃಷ್ಟಿಯಂತೆ ಸೃಷ್ಟಿ ಇದೆ. ಈ ಭವ್ಯ ಶಿವಸೃಷ್ಟಿ ಒಂದೇ ಇದೆ ಎಂಬ ಅಭೇದ ದೃಷ್ಟಿಯಿಂದ ನೋಡಿದರೆ ಈ ವಿಶ್ವವೆಲ್ಲವೂ ಸತ್ಯಂ ಶಿವಂ ಸುಂದರಂ. ಇಂಥ ಅಗೋಚರ ದೃಷ್ಟಿ ಜಾಗೃತವಾಗುವುದಕ್ಕೆ ನಮ್ಮ ಯಾತ್ರೆ ಪ್ರಕೃತಿಯ ಕಡೆ ಸಾಗಬೇಕು. ಆಗ ನಮ್ಮ ಮನಸ್ಸು ಮಾನಸ ಸರೋವರದಂತೆ ಪರಿಶುಭ್ರವಾಗುತ್ತದೆ. ಪವಿತ್ರ ಪರಿಶುದ್ಧ ಮನದಲ್ಲಿ ದಿವ್ಯಾತ್ಮ ಜ್ಯೋತಿ ಶಿವನ ದರ್ಶನವಾಗುತ್ತದೆ. ಇಂಥ ಮೇರು ತತ್ವಗಳನ್ನು ತಿಳಿಯುವುದೇ ಮಾನಸ ಸರೋವರದ ದಿವ್ಯಯಾತ್ರೆಯ ಪರಮೋದ್ದೇಶ. ಬಹಿರಂಗದ ಪವಿತ್ರ ದಿವ್ಯ ದೃಷ್ಟಿ ಅಂತರಂಗದ ದಿವ್ಯ ಸಾಮ್ರಾಜ್ಯದೆಡೆಗೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಆಗ ಪರಮಶಾಂತಿಯನ್ನು ಅನುಭವಿಸುತ್ತೇವೆ. ನಾವೆಲ್ಲ ಮಾನಸ ಸರೋವರದ ಯಾತ್ರೆ ಯಶಸ್ವಿಯಾಗಲಿಕ್ಕೆ ಶಂಕರ ಟ್ರಕ್ದವರು ಭಾಳಷ್ಟು ಸುವ್ಯವಸ್ಥಿತವಾಗಿ ನಮ್ಮನ್ನು ಕರೆದುಕೊಂಡು ಹೋಗಿ ಬಂದರು. ಮಾನಸ ಸರೋವರ ಮತ್ತು ಕೈಲಾಸ ಪರ್ವತದ ವರ್ಣನೆ ಅದು ಅವರ್ಣನೀಯ. ಶಬ್ದಗಳು ಅಲ್ಲಿ ಮೌನವಾಗುತ್ತವೆ, ಮನಸ್ಸು ವಿಶಾಲವಾಗುತ್ತದೆ, ಭಾವ ಸಂತೃಪ್ತಿಯಾಗುತ್ತದೆ. ಈ ಯಾತ್ರೆ ಯಶಸ್ವಿಗೊಳಿಸಿರುವಂಥ ನಮಗೆಲ್ಲ ಕರೆದುಕೊಂಡು ಹೋಗಿ ಸೂಕ್ತ ಮಾರ್ಗದರ್ಶನ ಸುವಿಧವಾಗಿ ವ್ಯವಸ್ಥಿತ ಮಾಡಿರುವಂಥ ಅವರೆಲ್ಲರಿಗೂ ಧನ್ಯವಾದಗಳು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಶಿವಶಂಭೋ ಶಂಕರ ಮಹಾದೇವ್, ಶಿವಶಂಭೋ ಶಂಕರ ಮಹಾದೇವ್. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು. ಅಸ್ಮಿನ್ ಕಲಶೇ ಗಂಗಾದಿ ನದಿಃ ಆವಾಹಯಾಮಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ.